Match the numbers without crossing the line. ಲೈನ್ಗಳು cross ಮಾಡದ ರೀತಿಯಲ್ಲಿ ನಂಬರ್ಸ್ ಮ್ಯಾಚ್ ಮಾಡಬೇಕು. ಒನ್ನಿಗೆ ಒನ್ನ ಮ್ಯಾಚ್ ಮಾಡಬೇಕು, ಟೂಗೆ ಟೂ ಮ್ಯಾಚ್ ಮಾಡಬೇಕು, ತ್ರೀಗೆ ತ್ರೀ ಮ್ಯಾಚ್ ಮಾಡಬೇಕು. ನೋಡೋಣ ನಮ್ಮ ಲಿಖಿತ್ ಅವ್ರು ಹೇಗೆ ಮಾಡ್ತಿದ್ದಾರೆ ಅಂತ. Super, well try. Next two ಟೂನ ಹೇಗೆ ಮಾಡ್ತಾರೆ? How it's possible? Cross ಆಗದೆ ರೀತಿ ಮಾಡೋಕ್ಕೆ ಸಾಧ್ಯನಾ? ಅಟ್ಲೀಸ್ಟ್ ತ್ರೀ ತ್ರೀನಾದರೂ ಮಾಡ್ಬೋದಿತ್ತು. ಫಸ್ಟು ಟೂನೇ ಟ್ರೈ ಮಾಡ್ತಿದ್ದಾರೆ. ನೋಡಿ ನೋಡಿ ನೋಡಿ, ಇನ್ನೊಂದು ಲೈನ್ ಇನ್ನೊಂದು ಲೈನ್ ಡಿಚ್ ಹೊಡಿಬಾರ್ದು. ಈ ರೀತಿ ಆದರೆ ರಾಂಗ್. ನೋಡೋಣ ಇವಾಗ ನಮ್ಮ ರಾಕೇಶ್ ಅವರು ಏನೋ ತಲೆಯಲ್ಲಿ ಎಕ್ಸ್ಟ್ರಾ ವರ್ಕ್ ಕೊಟ್ಬಿಟ್ಟು ಮಾಡ್ತಾ ಇದ್ದಾರೆ. No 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 no. Okay, next 3 3 ಆರಾಮಾಗಿ ಮ್ಯಾಚ್ ಮಾಡ್ಬೋದು. ಟೂ ಮಾಡೋದೇ ಡೌಟು, ರಾಂಗ್. ಇವಾಗ ನಮ್ಮ ಹೇಮಂತ್ ಅವರು, ಮಾಸ್ಟರ್ ಮೈಂಡ್ ಹೇಮಂತ್ ಹೇಗೆ ಮಾಡ್ತಾರೆ, ಏನೋ ಹೊಸ ಥರ ಮಾಡೋಣ ಅಂತ ಟ್ರೈ ಮಾಡಿದರು. ಜಸ್ಟ್ ಮಿಸ್ ಆಗ್ತಾಯಿದೆ. ನೋಡೋಣ, ಅಟ್ಲೀಸ್ಟ್ ಟೂ ನಂಬರ್ಸ್ನಾದರೂ ಆರಾಮಾಗಿ. ಎಕ್ಸ್ಟ್ರಾ ಮಾಸ್ಟರ್ ಮೈಂಡ್ ಅಂದಿದ್ದು ಇದಕ್ಕೇ. ಈ ರೀತಿ ಮಾಡಿದ್ರು, ರಾಂಗ್. ಎಕ್ಸ್ಟ್ರಾ ಬ್ರೈನ್ ಓಡಿಸೋದ್ರಲ್ಲಿ ಎಕ್ಸ್ಪರ್ಟ್ ಅವರು. ನೋಡಿ ಇವಾಗ ನಮ್ಮ ಪುಟಾಣಿ ನಿಶಾಂತು ಬಲ್ಗೈ ಫ್ರ್ಯಾಕ್ಚರ್ ಆಗಿದ್ರೂ ಮಾಡೋಣ ಅಂತ ಪಾರ್ಟಿಸಿಪೇಟ್ ಮಾಡಿದೆ. ಅದ್ರ ಪಾರ್ಟಿಸಿಪೇಷನಿಗೆ 2 ಹಾರ್ಟ್ಸ್ ಕೊಟ್ಟಿದ್ದೀನಿ ನಾನು. So sweet. ಇವಾಗ ಗಾನವಿ ಗೋಷ್ಠಿ ಅವರು ಹೆಂಗೆ ಮಾಡ್ತಾರೆ ನೋಡೋಣ. ಸೂಪು ನೋಡು, ಹಿಂಗೆ ತಗೊಂಡೋದ್ರೂ ನಡೆಯುತ್ತೆ, ಆದರೆ ಇವ್ರು ಹಿಂಗಿಂದ ತಗೊಳ್ಳೋಣ ಅಂತ ನೋಡಿದ್ರು. ಇವಾಗ ತಪ್ಪಾಗ್ತಿದೆ, ಫೇಸ್ ಎಕ್ಸ್ಪ್ರೆಷನ್ ಹೇಳ್ತಾ ಇದೆ, ಅಯ್ಯೋ ತಪ್ಪಾಯಿತು ಅಂತ. ಬಟ್ಟು ಚಿಕ್ಕ ಮಗು ಅಲ್ವಾ, ಸೋ ಕ್ಯೂಟ್. <laughs> ಇವಾಗ ಸೊಲ್ಯೂಷನ್ ನೋಡೋಣ. ಇದೇ ನಂಬರ್ಸ್ ಅಂತ ಅಲ್ಲ, ಇದೇ ಪ್ಯಾಟ್ರನ್ ಅಂತ ಅಲ್ಲ, ನೀವು ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಕೂಡ ಟ್ರೈ ಮಾಡಿ. ಆವಾಗ ನಿಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಸ್ವಲ್ಪ ಬ್ರೈನಿಗೆ ಕೆಲಸ ಕೊಟ್ಟು ಈ ಒಂದು ಆ್ಯಕ್ಟಿವಿಟಿನ ಮಾಡಬೇಕು ನೀವು. ಓಕೆ, ಅದರಿಂದ ನಿಮಗೆ ಬ್ರೈನು ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ. ಓಕೆ ಓಕೆ, ಸೊಲ್ಯೂಷನ್ ಸಿಕ್ತಾ? You can do this game in different way. Thank you.